ಗಣಿತ ಕಲಿಕೆ ತುಂಬ ಸುಲಭ ಸರಮಾಲೆಗೆ ಎಲ್ಲರನ್ನ ಸ್ವಾಗತ ಕೋರುತ್ತಾ, ಇಂದಿನ ದಿನ ವರ್ಗ ಅಥವಾ ಚೌಕ ಇದರ ವಿಸ್ತೀರ್ಣ ಸೂತ್ರವನ್ನು ನಾವು ನೋಡೋಣ. ವಿಸ್ತೀರ್ಣ ಸೂತ್ರ ಹೇಗೆ ಉಂಟಾಗತ್ತೆ ಮತ್ತು ಸೂತ್ರವನ್ನು ನಾವು ಯಾವ ರೀತಿಯಾಗಿ ಕಂಡುಹಿಡಿತೀವಿ ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲಿ ಒಂದು ನಿಮ್ಮೆದುರಿಗೆ ಒಂದು ಚೌಕವನ್ನು ತೆಗೆದುಕೊಂಡಿದ್ದೀನಿ. ಈ ಚೌಕದ ಲಕ್ಷಣಗಳನ್ನು ಸ್ವಲ್ಪ ತಿಳ್ಕೊಳ್ಳೋಣ. ನಾಲ್ಕು ಬಾಹುಗಳು ಏನಿರ್ತವೆ, ಇವು ಸಮನಾಗಿರ್ತವೆ. ನಾಲ್ಕು ಬಾಹುಗಳು ಸಮನಾಗಿರ್ತವೆ ಅಂದರೆ ಒಂದು ಬಾಹು ನಾಲ್ಕು ಸೆಂಟಿಮೀಟ್ರ್ ಇದ್ದರೆ ಇನ್ನೊಂದು ಬಾಹುನು ನಾಲ್ಕೇ ಸೆಂಟಿಮೀಟ್ರ್ ಇರುತ್ತೆ. ಒಂದು ಬಾಹು ಐದು ಸೆಂಟಿಮೀಟ್ರ್ ಇದ್ದರೆ ಇನ್ನೊಂದು ಬಾಹುನು ಐದು ಸೆಂಟಿಮೀಟ್ರನೇ ಇರುತ್ತೆ. ಇದು ನಮಗೆ ವರ್ಗ ಮತ್ತು ಚೌಕದ ಲಕ್ಷಣದಲ್ಲಿ. ಇದಕ್ಕೆ ಎ ಬಿ ಸಿ ಡಿ ಅಂಥೇಳಿ ನಾವು ಹೆಸರನ್ನು ಕೊಡೋಣ. ವರ್ಗದ ವಿಸ್ತೀರ್ಣ ಸೂತ್ರ ನಾವೀಗ ಕಂಡುಹಿಡಿಯೋಣ. ಎ ಬಿ ಬಾಹು, ಬಿ ಸಿ ಬಾಹು, ಡಿ ಸಿ ಬಾಹು, ಎ ಡಿ ಬಾಹು, ನಾಲ್ಕು ಬಾಹುಗಳು ಏನಿದ್ದಾವೆ ನಮಗೆ ಸಮನಾಗಿದ್ದಾವೆ. ನಾಲ್ಕು ಬಾಹು ಏನಿದ್ದಾವೆ ಸಮ. ಇದಕ್ಕೆ ನಾವು ಎ ಅಂಥೇಳಿ ಹೆಸರನ್ನು ಕೊಡೋಣ. ಇದಕ್ಕೂ ಎ ಅಂತ ಹೇಳಿ ಹೆಸರನ್ನು ಕೊಡೋಣ. ಇದಕ್ಕೂ ಎ ಅಂಥೇಳಿ ಹೆಸರು ಕೊಡೋಣ. ಇದನ್ನು ಎ ಅಂತ ಹೇಳಿನೇ ಹೆಸರು ಕೊಡೋಣ. ಯಾಕಂದರೆ ನಾಲ್ಕು ಬಾಹುಗಳು ಸಮನಾಗಿದ್ದಾವೆ. ಇಲ್ಲಿ ಬರ್ತಿದ್ದೀವಿ ನಾವು, ನಾಲ್ಕು ಬಾಹುಗಳು ಏನಿದ್ದಾವೆ ಸಮನಾಗಿದ್ದಾವೆ. ಈಗ ಇದರ ವಿಸ್ತೀರ್ಣ ಸೂತ್ರ ಹೇಗುಂಟಾಗತ್ತೆ? ಬಾಹು ಇಂಟು ಬಾಹು. ವಿಸ್ತೀರ್ಣ ಸೂತ್ರ ಏನಾಗುತ್ತೆ ನಮಗೆ? ಬಾಹು ಇಂಟು ಬಾಹು. ಈಗ ನಾವು ಬಾಹು ಇಂಟು ಬಾಹುವನ್ನು ತೆಗೆದುಕೊಂಡಾಗ ಎ ಇಂಟು ಎ, ಯಾಕಂದರೆ ಬಾಹುಗಳಿಗೆ ನಾವು ಹೆಸರನ್ನು ಏನು ಕೊಟ್ಟಿದ್ದೀವಿ? ಎ ಡಿ ಬಾಹುಗೂ ಎ ಹೆಸರು, ಡಿ ಸಿ ಬಾಹುನು ಎ, ಬಿ ಸಿ ಬಾಹುನು ಎ, ಎ ಬಿ ಬಾಹುನು A. A into A is equal to A square. ವರ್ಗದ ವಿಸ್ತೀರ್ಣ ಸೂತ್ರ ನಮಗೇನಾಗ್ತಾ ಇದೆ? A square.
ಇದರ ಬೆಲೆಯನ್ನು ತುಂಬಿ ನಾವು ನೋಡೋಣ. ಇದನ್ನು ನೀವು ನಾವು ಐದು ಸೆಂಟಿಮೀಟ್ರ್ ಅಂತ ತೆಗೆದುಕೊಂಡಾಗ ಇದು ಐದು ಸೆಂಟಿಮೀಟ್ರನ್ನೇ ಇರುತ್ತೆ, ಇದು ಐದು ಸೆಂಟಿಮೀಟ್ರನ್ನೇ ಇರುತ್ತೆ, ಈ ಬಾವುನು ಐದು ಸೆಂಟಿಮೀಟ್ರನ್ನೇ ಇರುತ್ತೆ. ಇದರ ಬೆಲೆಯನ್ನು ನಾವು ತುಂಬೋಣ. ಇಲ್ಲಿ ಐದು ಸ್ಕ್ವೇರ್ is equal to ಐದೈದಲೇ ಇಪ್ಪತ್ತ ಐದು ಚದರ್ ಸೆಂಟಿಮೀಟರ್ ಅಂತಲೇ ಬರಿಬೇಕು. ಸೆಂಟಿಮೀಟರ್ ಬರೆಯೋಂಗಿಲ್ಲ, ಚದರ್ ಸೆಂಟಿಮೀಟರ್ನೇ ಬರಿಬೇಕು. ನಾವು ಸೂತ್ರ ಹೇಗೆ ಬಂತು ಅನ್ನೋದು ನೋಡ್ಕೊಂಡಿದ್ದೀವಿ. ಅದರ ಬೆಲೆಯನ್ನು ತುಂಬಿದಾಗ ಅದು ಎಷ್ಟಾಯಿತು ಚದರ್ ಸೆಂಟಿಮೀಟರ್ ಅನ್ನೋದನ್ನು ಕಂಡುಕೊಂಡಿದ್ದೀವಿ. ಈಗ ನಾವು ಅದರ ಮಾನಗಳನ್ನು ನೋಡ್ಕೊಳ್ಳೋಣ. ಇಪ್ಪತ್ತೈದು ಸೆಂಟಿಮೀಟ್ರ್ ಬರುತ್ತೋ ಇಲ್ಲೋ ಅನ್ನೋದನ್ನು ನಾವೀಗ ನೋಡ್ಕೊಳ್ಳೋಣ. ಒಂದು ಮಾನ, ಎರಡು, ಮೂರು, ನಾಲ್ಕು, ಐದು. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ನಾವು ಇಪ್ಪತ್ತೈದು ಚದರ್ ಸೆಂಟಿಮೀಟರ್ ಆಗತ್ತಿಲ್ಲ ಅನ್ನೋದನ್ನು ನಾವು ಪ್ರತಿಯೊಂದಕ್ಕೂ ನಂಬರ್ ಹಾಕಿ ನೋಡ್ಕೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತ ಐದು. ನಮಗೆ ಇಪ್ಪತ್ತೈದು ಚದರ್ ಸೆಂಟಿಮೀಟರ್ ವರ್ಗದ ವಿಸ್ತೀರ್ಣ ನಮಗೆ ಬಂದಿದೆ. ವರ್ಗದ ವಿಸ್ತೀರ್ಣ ಸೂತ್ರ ಹೇಗೆ ಬಂತು ಅನ್ನೋದು ನೋಡ್ಕೊಂಡಿದ್ದೀವಿ. ಅದರ ಬೆಲೆಯನ್ನು ತುಂಬಿದಾಗ ಬಂದಿರುವಂಥ ವಿಸ್ತೀರ್ಣವನ್ನು ನೋಡ್ಕೊಂಡಿದ್ದೀವಿ. ಆನಂತರ ಪ್ರತಿಯೊಂದು ಮಾನವನ್ನು ನಾವು ಲೆಕ್ಕವನ್ನು ಮಾಡಿ ನೋಡ್ಕೊಂಡಿದ್ದೀವಿ. ಈ ರೀತಿಯಾಗಿ ಒಂದು ವರ್ಗ ಅಥವಾ ಚೌಕದ ವಿಸ್ತೀರ್ಣ ಸೂತ್ರ ಬರುತ್ತೆ ಅನ್ನೋದನ್ನು ನಾವು ವಿವರವಾಗಿ ತಿಳ್ಕೊಂಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲೇ ಸರಿ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕೊನೆಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.